ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಕಪ್ಪು ಬಟ್ಟೆ ಧರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ. ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಮನವಿ. ಕಳೆದ 4 ತಿಂಗಳ ಹಿಂದೆ ಮೊದಲನೇ ಹಂತದ ಮುಷ್ಕರ ಹಮ್ಮಿಕೊಂಡಿದ್ದು ಸಕಾರಾತ್ಮಕವಾಗಿ ನಮ್ಮ ಯಾವುದೇ ಬೇಡಿಕೆ ಈಡೇರಲಿಲ್ಲ. ಹಾಗಾಗಿ ಕಪ್ಪು ಬಟ್ಟೆ ಧರಿಸಿ ಶಾಂತಿಯುತವಾಗಿ ಎರಡನೇ ಹಂತದ ಮುಷ್ಕರವನ್ನ ನಗರದ ತಾಲೂಕು ಕಚೇರಿಯ ಮುಂಭಾಗ ಹಮ್ಮಿಕೊಂಡಿದ್ದರು. ನಮ್ಮ ಪ್ರಮುಖ ಬೇಡಿಕೆಗಳು: ಎಲ್ಲಾ ಗ್ರಾಮದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಇರಬೇಕು. ಇತ್ತೀಚೆಗೆ ತಂತ್ರಜ್ಞಾನ ಹೆಚ್ಚಾಗಿ ಬಳಕೆ ಆಗುತ್ತಿರುವುದರಿಂದ ನಾವು ದಿನನಿತ್ಯ ಕೆಲಸಕ್ಕೆ ಬಳಸುವುದಕ್ಕೆ ಲ್ಯಾಪ್ಟಾಪ್ ಅಥವಾ ಆಂಡ್ರಾಯ್ಡ್ ಉತ್ತಮ ಗುಣಮಟ್ಟದ ಹೊಂದಿರುವ ಮೊಬೈಲ್ ಮತ್ತು ಮೊಬೈಲ್ ಡೇಟಾ ಪ್ಯಾಕ್ ಅದನ್ನು ಸರ್ಕಾರದ ವತಿಯಿಂದ ನಮಗೆ ನೀಡಬೇಕು. ನಾವು ಹಳ್ಳಿ ಪ್ರದೇಶಗಳಿಗೆ ಓಡಾಡುವುದಕ್ಕೆ ಹಳ್ಳಿ ಭತ್ಯೆ ಅಂತ ವಿಶೇಷವಾಗಿ ಸರ್ಕಾರದಿಂದ ಕೊಡಬೇಕು. ಸರ್ಕಾರ ಅಂತರ್ಜಿಲ್ಲಾ ವರ್ಗಾವಣೆ ಸ್ಥಗಿತ ಮಾಡಿರುತ್ತಾರೆ, ಅದನ್ನು ಪುನರ್ ಪ್ರಾರಂಭಿಸಬೇಕು. ಆದಷ್ಟು ಬೇಗನೆ ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸಿ ಆದೇಶಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಪತ್ರಿಕೆಗೆ ತಿಳಿಸಿದರು.
ಸತತ 3 ದಿನಗಳ ಕಾಲ ಮುಷ್ಕರ ನಡೆಸಬೇಕಂತೇಳಿ ಈಗ ಪ್ರಸ್ತುತ ನಾವು ತೀರ್ಮಾನಿಸಿದ್ದೀವಿ. ಈ ಹಿಂದೆ ನಾವು 4 ತಿಂಗಳ ಹಿಂದೆ ನಾವೇನು ಸರ್ಕಾರಕ್ಕೆ ಮೊದಲನೇ ಹಂತದ ಮುಷ್ಕರ ಏನು ನಾವು ಮಾಡಿದ್ವಿ. ಆ ಮುಷ್ಕರದಲ್ಲಿ ನಮ್ಮ ಬೇಡಿಕೆಗಳು ಯಾವ ಸಕಾರಾತ್ಮಕವಾಗಿ ಯಾವುದು ನಮಗೆ ಈಡೇರದ ಪಕ್ಷದಲ್ಲಿ ನಾವು ಎರಡನೇ ಹಂತಕ್ಕೆ ನಾವು ಮುಷ್ಕರಕ್ಕೆ ನಾವು ಈ ದಿನ ಎಲ್ಲ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಈ ದಿನ ನಾವು ಮುಷ್ಕರ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಾವು ಶಾಂತಿಯುತವಾಗಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಪ್ರಮುಖ ಬೇಡಿಕೆ ಏನಪ್ಪಾ ಅಂದ್ರೆ, ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಒಂದು ಕಚೇರಿ ನಿರ್ಮಾಣ ಆಗ್ಲೇಬೇಕು. ಆಮೇಲೆ ನಮಗೆ ಲ್ಯಾಪ್ಟಾಪ್, ನಾವೇನು ದಿನನಿತ್ಯ ಕೆಲಸ ಮಾಡ್ಲಿಕ್ಕೆ ಲ್ಯಾಪ್ಟಾಪ್ ಆಗ್ಲಿ, ಮೊಬೈಲ್ ಆಗ್ಲಿ, ಆಮೇಲೆ ತಂತ್ರಾಂಶ ಬಳಸಕ್ಕೆ ಒಂದು ಅವಧಿ ಏನು ಮೊಬೈಲ್ ಡಾಟಾ ಪ್ಯಾಕ್ ಅಂತ ಏನಿದೆ ಅದನ್ನ ಸರ್ಕಾರದ ವತಿಯಿಂದ ನೀಡಬೇಕು. ಆಮೇಲೆ ನಾವು ಹಳ್ಳಿಯಿಂದ ಕೇಂದ್ರ ಸ್ಥಾನಕ್ಕೆ, ಕೇಂದ್ರ ಸ್ಥಾನದಿಂದ ಹಳ್ಳಿಗೆ, ಆಮೇಲೆ ಹೊಲಗಳಿಗೆ ಎಲ್ಲ ಕಡೆ ಅಡ್ಡಾಡ್ತೀವಿ. ನಮಗೆ ವಿಶೇಷ ಪ್ರಯಾಣ ಭತ್ಯೆ ಇವಾಗ ಏನು ಈ ಹಿಂದೆ ಪುರಾತನ ಕಾಲದಿಂದ ನೀಡ್ತಾ ಬರ್ತಿದ್ರೆ 500 ರೂಪಾಯಿ ಸಾಕಾಗ್ತಿಲ್ಲ. ಆ 500 ರೂಪಾಯಿ ಪ್ರಯಾಣ ಭತ್ಯೆಯನ್ನು 5,000 ರೂಪಾಯಿಗೆ ಏರಿಸಬೇಕು. ಆಮೇಲೆ ಅಂತರ್ ಜಿಲ್ಲಾ ವರ್ಗಾವಣೆಗಳ ಈಗ ಸರ್ಕಾರ ಅದನ್ನ ಸ್ಥಗಿತ ಮಾಡಿರ್ತಾರೆ. ಅಂತರ್ ಜಿಲ್ಲಾ ವರ್ಗಾವಣೆ ಪುನರ್ ಪ್ರಾರಂಭಿಸಬೇಕು. ರಾಜ್ಯ ಮಟ್ಟದ ಜ್ಯೇಷ್ಠತಾ ಪಟ್ಟಿ ತಯಾರಿಸಿದಲ್ಲಿ ಈ ಅಂತರ್ ಜಿಲ್ಲಾ ವರ್ಗಾವಣೆ ಸಮಸ್ಯೆ ಶೀಘ್ರದಲ್ಲಿ ಬಗೆಹರಿತದೆ. ಹಂಗಾಗಿ ಕಾರಣ ಸರ್ಕಾರದವರು ಇದನ್ನ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ಆದಷ್ಟು ಬೇಗ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ರಾಜ್ಯ ಮಟ್ಟದ ಜ್ಯೇಷ್ಠ ಆಯುಕ್ತಾಲಯ ಕೂಡ ರಚನೆ ಆಗಿದೆ. ನಾವು ಆಯುಕ್ತ ರಚನೆ ಆಗಿರೋದ್ರಿಂದ ರಾಜ್ಯ ಮಟ್ಟದ ಜ್ಯೇಷ್ಠತಾ ಪಟ್ಟಿ ಮಾಡ್ಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ, ಅದನ್ನು ಕೂಡ ಮಾಡಬೇಕು.
ಈಗ ಅನಿರ್ದಿಷ್ಟಾವಧಿ ರಾಜ್ಯವ್ಯಾಪಿ ಎರಡನೇ ಹಂತದ ಹಮ್ಮಿಕೊಂಡಿದ್ರೆ ಎಷ್ಟು
ಆಮೇಲೆ ಈಗ ಪ್ರಸ್ತುತ ನಮಗೆ ರಾಜ್ಯ ಸಂಘ ನಿರ್ದೇಶನದಂತೆ 3 ದಿನಗಳ ಕಾಲ ನಾವು ಬೆಳಗ್ಗೆ 10ರಿಂದ 5 ಗಂಟೆವರೆಗೂ ಕಪ್ಪು ಪಟ್ಟಿ ಧರಿಸಿ ನಾವು ಮುಷ್ಕರ ಮಾಡ್ತಾ ಇದ್ದೇವೆ.
ಎಷ್ಟು ಜನರು ಭಾಗವಹಿಸಿದಾರೆ ಸರ್ ಇಲ್ಲಿ?
ನಮ್ಮ ತಾಲೂಕಿನಲ್ಲಿ 34 ಒಟ್ಟು ಮಂಜೂರಾದ ಹುದ್ದೆಗಳಿದ್ದು, ಇದರ 29 ಜನ ನಮಗೆ ಮಂಜೂರಾಗಿರ್ತವೆ. ಎಲ್ಲಾ ಗ್ರಾಮಾಡಳಿತಗಳು ಭಾಗವಹಿಸಿದ್ದಾರೆ. ನಮ್ಮ ಹೊಸಪೇಟೆ ತಾಲೂಕಿನ ಎಲ್ಲಾ ವಿವಿಧ ಗ್ರಾಮದಿಂದ ಬಂದ ಎಲ್ಲಾ ಗ್ರಾಮಾಡಳಿತಗಳು ಕೂಡ ಇವತ್ತು ಈ ಮುಷ್ಕರದಲ್ಲಿ ಭಾಗವಹಿಸುತ್ತಾರೆ.
ಮತ್ತೆ ಕೆಲಸ ಯಾಕೆ ಸರ್ ಮುಷ್ಕರದೊಳಗೆ ಭಾಗವಹಿಸಿದ್ರೆ ಕೆಲಸ
ಈ ಮುಷ್ಕರದಲ್ಲಿ ಸಾರ್ವಜನಿಕರಿಗೆ ಕೆಲವೊಂದು ಆದ್ಯತೇತರ ಕೆಲಸಗಳು ಸ್ವಲ್ಪ ವಿಳಂಬ ಆಗ್ತವೆ. ಎಲ್ಲ ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡ್ತೇನೆ. ಇದರಲ್ಲಿ ನಮ್ಮ ಬೇಡಿಕೆಗಳು ಅಂತ ಕಷ್ಟ ಮಟ್ಟದ ಬೇಡಿಕೆಗಳು, ಸರ್ಕಾರಕ್ಕೆ ಹೊರೆ ಆಗ್ತಕ್ಕಂಥ ಬೇಡಿಕೆಗಳು ಯಾವ ಇರೋದಿಲ್ಲ. ಎಲ್ಲಾ ಬೇಡಿಕೆಗಳು ಸರ್ಕಾರ ಸ್ಪಂದಿಸಿದಲ್ಲಿ ನಾವು ಸಾರ್ವಜನಿಕರಿಗೆ ಸೇವೆ ಮಾಡಕ್ಕೆ ನಾವು ತಯಾರಿದ್ದೀವಿ. ನಾವು ಕೇಳ್ತಿರೋದೇನು ಮೂಲಭೂತ ಹಕ್ಕು. ನಾವು ಸೇವೆ ಮಾಡ್ಲಿಕ್ಕೆ ಉಪಕರಣಗಳನ್ನ ಕೇಳ್ತಾ ಇದೀವಿ. ನಾವು ಸೇವೆ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಸೇವೆ ಮಾಡ್ಲಿಕ್ಕೆ ಏನ್ ಬೇಕು ಸ್ವಾಮಿ? ಇವತ್ತು ಹಲವಾರು ಆ್ಯಪ್ಗಳು ಕೊಟ್ಟಿದ್ದೀರಿ, ಆ್ಯಪ್ಗಳಿಗೆ ಮೊಬೈಲ್ ಕೊಟ್ಟಿದ್ದೀರಾ, ನಮ್ಮ ಸ್ವಂತ ಮೊಬೈಲ್ ತಗೊಂಡಿದ್ದೀವಿ ನಾವು. ನಿಮ್ಮ ಆ್ಯಪ್ಗಳು ಎಷ್ಟು ಅವು ನಾ ಹೇಳ್ಬೇಕಂದ್ರೆ ಅವು ಏನಂತಾರೆ ಅದಕ್ಕೆ, ಅದ್ರ ಗಾತ್ರ ಎಷ್ಟು MB ಇದಾವೆ ಅಂದ್ರೆ ಒಂದೊಂದು ಆ್ಯಪ್ಗಳು 500 MB, ಒಂದೊಂದು GB ತನಕ ಇದೆ. ನಾವು ಯೂಸ್ ಮಾಡ್ತಕ್ಕಂಥ 128 GB mobile app ಕೂಡ ನಿಮ್ಮ ಮೊಬೈಲ್ ಆ್ಯಪ್ಗೆ ಅವು ಸರಿತಾ ಇಲ್ಲ. ನಾವು ಕೇಳ್ತಿರೋದೇನು ಸೌಲಭ್ಯ, ಅತ್ಯುನ್ನತ ಮಟ್ಟದ ಮೊಬೈಲ್ ಕೊಡ್ರಿ, ಲ್ಯಾಪ್ಟಾಪ್ಸ್ ಕೊಡ್ರಿ, ಡಾಟಾ ಪ್ಯಾಕ್ ಕೊಡ್ರಿ, ಅಡ್ಡಾಡಕ್ಕೆ ಪ್ರಯಾಣ ಭತ್ಯೆ ಕೊಡ್ರಿ, ಆಮೇಲೆ ಕುತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಕಚೇರಿ ಕೊಡ್ರಿ. 72ನೇ ಇಸ್ವಿಯಲ್ಲಿ ಹುದ್ದೆ ಮಂಜೂರಾಗಿದೆ. 72ನೇ ಇಸ್ವಿಯಿಂದ ಇಲ್ಲಿವರೆಗೂ ಜನಸಂಖ್ಯೆ ಎಷ್ಟಿದೆ? 72 ಇಸ್ವಿಯಲ್ಲಿ ಜನಸಂಖ್ಯೆ ಎಷ್ಟಿತ್ತು? ಶಾಲೆ ಎಷ್ಟಿತ್ತು? ವಿಲೇಜ್ ಅಕೌಂಟ್ ಗ್ರಾಮಾಡಳಿತ ಅಷ್ಟೇ ಇದ್ದಾರೆ. 72ನೇ ಇಸ್ವಿಯಲ್ಲಿ ಜನಸಂಖ್ಯೆ ಎಷ್ಟಿತ್ತು? ಕರ್ನಾಟಕ ಜನಸಂಖ್ಯೆ ಈಗ ಎಷ್ಟಿದೆ? ಹುದ್ದೆಗಳು ಜಾಸ್ತಿ ಮಾಡಿದ್ರ ಸ್ವಾಮಿ ನೀವು? ಮಾಡಿಲ್ಲ.
ಜಿಲ್ಲೆ ಒಳಗೆ ಎಷ್ಟಿದೆ ಸರ್ ಟೋಟಲ್?
ಜಿಲ್ಲೆ ಒಳಗೆ ನಮ್ಮ ಪ್ರಸ್ತುತ ನಮಗೆ ಬಳ್ಳಾರಿ ವಿಭಜನೆ ಆದ್ಮೇಲೆ ನಾವು 180 ಜನ ಗ್ರಾಮಾಡಳಿತಾಧಿಕಾರಿಗಳು ಇದ್ದೀವಿ. ಈ ಸರ್ಕಾರ ನೇಮಕಾತಿ ಮಾಡ್ಕೊಳ್ತಾ ಅಂತ ಹೇಳ್ತಾ ಇದೆ. ಇದು ಅದಿನ ಪ್ರಗತಿ ಹಂತದಲ್ಲಿ ಇದೆ. ಇನ್ನ ನೇಮಕಾತಿಯಾಗಿ ಯಾರು ಇನ್ನ ಕೆಲಸಕ್ಕೆ ಬಂದಿಲ್ಲ. ಹಲವಾರು ಜನ ವಿಲೇಜ್ ಅಕೌಂಟ್ಗಳನ್ನ ಕಚೇರಿ, AC ಕಚೇರಿ, DC ಕಚೇರಿ ಮುಂತಾದ ಕಚೇರಿಯಲ್ಲಿ ಅವರ ಡೆಪ್ಯುಟೇಷನ್ ಮೂಲಕ ಹಾಕಿದ್ದಾರೆ. ಅವರಿಂದ ಕೂಡ ನಮಗೆ ಕಾರ್ಯಭಾರ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ವಿಲೇಜ್ ನಲ್ಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ. ನಾವು ಅಧಿಕವಾಗಿ 1, 2, 3 ಪ್ರಭಾರಗಳನ್ನ ಮಾಡ್ತಾ ಇದೀವಿ. ಸಣ್ಣ ಪುಟ್ಟ ಬೇಡಿಕೆಗಳನ್ನ ಸರ್ಕಾರ ಶೀಘ್ರದಲ್ಲಿ ಮಾಡಿದಾದಲ್ಲಿ ನಾವು ಪ್ರತಿಭಟನೆಯನ್ನ ರಾಜ್ಯ ಸಂಘದಕ್ಕೆ ನಾವು ಅವ್ರು ಏನ್ ನಿರ್ದೇಶನ ಕೊಡ್ತಾರೆ ಆ ಪ್ರಕಾರ ನಾವು ಅದನ್ನ ಕೈ ಬಿಡ್ತೇವೆ.
ಓಕೆ.